ಪ್ರಭು, ತಾವು ಯುದ್ಧಕ್ಕೆ ಹೋದ ಮೇಲೆ ತಮ್ಮ ಸೋದರ ರಾಜಕುಮಾರ lakshmana ರಿಗೆ ಒಂದು ಪ್ರಾಂತ್ಯದ ಜನರಿಂದ ಈ ಸಾಲಿನ ಕಂದಾಯ ವಸೂಲಿ ಆಗಲಿಲ್ಲವೆಂದು ತಿಳಿಯಿತಂತೆ. ಅದಕ್ಕಾಗಿ ಅನುಸರಿಸುತ್ತಿರುವ ಕಠಿಣ ಕ್ರಮದ ಬಗ್ಗೆ ಅಲ್ಲಿನ ಪ್ರಜೆಗಳು ನೊಂದುಕೊಂಡಿದ್ದಾರೆ. ಪ್ರಭು, ದಶರಥ ಮಹಾರಾಜರ ಆಳ್ವಿಕೆಯಲ್ಲಿ ಎಂದೂ ಈ ರೀತಿಯ ವರ್ತನೆಯನ್ನು ಕಂಡಿಲ್ಲವೆಂದು ಪ್ರಜೆಗಳು ಮಾತನಾಡುತ್ತಿದ್ದರು.
ಚಾರ, ಈ ವಿವರವನ್ನು ನನ್ನ ಗಮನಕ್ಕೆ ತಂದು ಒಳ್ಳೆಯ ಕೆಲಸವನ್ನು ಮಾಡಿರುವೆ. ಈ ಸಮಸ್ಯೆಗೆ ಪರಿಹಾರವನ್ನು ಹುಡುಕಲು ನಾನು ಈಗಲೇ ಮುಂದಾಗುತ್ತೇನೆ. ನೀನಿನ್ನು ಹೊರಡಬಹುದು.